ದಾಂಡೇಲಿ ನಗರದ ಜಿಲ್ಲಾ ಸಾಹಿತ್ಯ ಭವನದಲ್ಲಿ ನರೇಶ್ ನಾಯ್ಕ ಅವರ ಸಂಪಾದಕರು ತಿರಸ್ಕರಿಸಿದ ಕವಿತೆ ಕೃತಿ ಅನಾವರಣ. ಕನ್ನಡ ಸಾಹಿತ್ಯ ಪರಿಷತ್ ದಾಂಡೇಲಿ ತಾಲೂಕು ಇವರ ಆಶ್ರಯದಡಿ ದಾಂಡೇಲಿ ನಗರದ ಜಿಲ್ಲಾ ಸಾಹಿತ್ಯ ಭವನದಲ್ಲಿ ಭಾನುವಾರ ಸಂಜೆ 5:30 ಗಂಟೆಗೆ ಕವಿ ನರೇಶ್ ನಾಯ್ಕ ಅವರ ಮೂರನೇ ಕೃತಿಯಾಗಿರುವ ಸಂಪಾದಕರು ತಿರಸ್ಕರಿಸಿದ ಕವಿತೆ ಕವನ ಸಂಕಲನದ ಬಿಡುಗಡೆ ಸಮಾರಂಭವು ಜರುಗಿತು. ಕೃತಿ ಅನಾವರಣಗೊಳಿಸಿ ಮಾತನಾಡಿದ ಸಾಹಿತಿಗಳು ಹಾಗೂ ಹಳೆದಾಂಡೇಲಿಯ ಸರಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯೆ ನಾಗರೇಖಾ ಗಾಂವ್ಕರ್ ಅವರು, ನರೇಶ್ ನಾಯ್ಕ ಅವರ ಈ ಕವನ ಸಂಕಲನದ ಹೆಸರೇ ವಿಶಿಷ್ಟವಾಗಿದೆ. ಕಳೆದ ಅನೇಕ ವರ್ಷಗಳಿಂದ ಸಾಹಿತ್ಯ ಕ್ಷೇತ್ರದಲ್ಲಿ ತನ್ನನ್ನು ತಾನು ಪರಿಪೂರ್ಣ ಮನಸ್ಸಿನಿಂದ ತೊಡಗಿಸಿಕೊಂಡ ನರೇಶ್ ನಾಯ್ಕ ಅವರ ಸಂಪಾದಕರು ತಿರಸ್ಕರಿಸಿದ ಕವಿತೆ ಕವನ ಸಂಕಲನವು ಸಾಹಿತ್ಯ ಪ್ರತಿಭೆಗಳಿಗೆ ಸ್ಫೂರ್ತಿದಾಯಕವಾದ ಕೃತಿಯಾಗಿದೆ. ನರೇಶ್ ನಾಯ್ಕ ಅವರಿಂದ ಇನ್ನಷ್ಟು ಸಾಹಿತ್ಯ ಕೃತಿಗಳು ಕನ್ನಡ ಸಾರಸ್ವತ ಲೋಕಕ್ಕೆ ಬರುವಂತಾಗಲಿ ಎಂದರು. ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದ ರಾಜ್ಯ ಕರ್ನಾಟಕ ಕೊಂಕಣಿ ಸಾಹಿತ್ಯ ಅಕಾಡೆಮಿಯ ಮಾಜಿ ಅಧ್ಯಕ್ಷರಾದ ಆರ್.ಪಿ. ನಾಯ್ಕ ಅವರು, ನರೇಶ್ ನಾಯ್ಕ ಅವರ ಸಾಹಿತ್ಯ ಕೃಷಿಗೆ ರಾಜ್ಯ ಮಟ್ಟದ ಬಹುಮಾನ ಬಂದಿರುವುದು ಅತ್ಯಂತ ಗೌರವದ ಸಂಗತಿ. ತನ್ನ ಬದುಕಿನ ಜೊತೆ ಜೊತೆಯಲ್ಲಿ ಸಾಹಿತ್ಯ ಕೃಷಿಯಲ್ಲಿ ಸದಾ ನಿರತರಾಗಿರುವ ನರೇಶ್ ನಾಯ್ಕ ಅವರು ಯುವ ಜನತೆಗೆ ಸ್ಫೂರ್ತಿ ಎಂದರು. ಕೃತಿಕಾರ ನರೇಶ್ ನಾಯ್ಕ ಅವರು ಮಾತನಾಡಿ, ನನ್ನ ಸಾಹಿತ್ಯ ಚಟುವಟಿಕೆಗಳಿಗೆ ತಂದೆ, ತಾಯಿ, ಪತ್ನಿ ಹಾಗೂ ಕುಟುಂಬಸ್ಥರು ಮತ್ತು ದಾಂಡೇಲಿಯ ಜನತೆ ನೀಡುತ್ತಿರುವ ಸಹಕಾರ ಸ್ಮರಣೀಯ. ವಿಶೇಷವಾಗಿ ಕನ್ನಡ ಸಾಹಿತ್ಯ ಪರಿಷತ್ ಸದಾ ನನ್ನನ್ನು ಪ್ರೋತ್ಸಾಹಿಸುತ್ತಾ, ಬೆಂಬಲಿಸುತ್ತಾ ಬಂದಿರುವುದು ನನಗೆ ಮತ್ತಷ್ಟು ಸಾಹಿತ್ಯ ಚಟುವಟಿಕೆಗಳಲ್ಲಿ ನನ್ನನ್ನು ನಾನು ತೊಡಗಿಸಿಕೊಳ್ಳಲು ಸಹಕಾರಿಯಾಗಿದೆ ಎಂದರು. ಕನ್ನಡ ಸಾಹಿತ್ಯ ಪರಿಷತ್ತಿನ ದಾಂಡೇಲಿ ತಾಲೂಕು ಅಧ್ಯಕ್ಷರಾದ ನಾರಾಯಣ್ ನಾಯ್ಕ ಅವರು, ನರೇಶ್ ನಾಯ್ಕ ಅವರ ತಮ್ಮ ಕೃತಿಗಳಲ್ಲಿ ವಾಸ್ತವಿಕತೆಯ ಚಿತ್ರಣವಿದೆ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾದ ಬಿ.ಎನ್. ವಾಸರೆಯವರು, ನರೇಶ್ ನಾಯ್ಕ ಅವರ ಈ ಕೃತಿಯ ಹೆಸರಿನಲ್ಲಿಯೇ ಒಂದು ವಿಶೇಷತೆ ಇದೆ. ಕೃತಿಯ ಹೆಸರೇ ಈ ಕವನ ಸಂಕಲನವನ್ನು ಓದಲು ಪ್ರೇರಣೆ ನೀಡುವ ನಿಟ್ಟಿನಲ್ಲಿ ಇದೆ. ನರೇಶ್ ನಾಯ್ಕ ಅವರು ಸಾಹಿತ್ಯ ಚಟುವಟಿಕೆಗಳಲ್ಲಿ ಒಂದಲ್ಲ ಒಂದು ರೀತಿ ತೊಡಗಿಸಿಕೊಂಡ ಪರಿಣಾಮವಾಗಿ ಇಂದು ಅವರ ಮೂರನೇ ಕೃತಿ ಅನಾವರಣಗೊಂಡಿದೆ. ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಈ ಕೃತಿ ಅನಾವರಣಗೊಂಡಿರುವುದು ಸಂತಸ ತಂದಿದೆ ಎಂದರು. ಕಾರ್ಯಕ್ರಮದಲ್ಲಿ ಕೃತಿಕಾರ ನರೇಶ್ ನಾಯ್ಕ ದಂಪತಿಗಳನ್ನು ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಸನ್ಮಾನಿಸಲಾಯಿತು. ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಕಾರ್ಯಕಾರಿ ಸಮಿತಿಯ ಸದಸ್ಯರಾದ ಸುರೇಶ್ ಪಾಲನ್ಕರ್ ಅವರು ಸ್ವಾಗತಿಸಿದ ಕಾರ್ಯಕ್ರಮಕ್ಕೆ ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಕಾರ್ಯದರ್ಶಿ ಪ್ರವೀಣ್ ನಾಯ್ಕ್ ಅವರು ವಂದಿಸಿದರು. ಶಿಕ್ಷಕಿ ಆಶಾ ದೇಶಭಂಡಾರಿ ಅವರು ಕಾರ್ಯಕ್ರಮವನ್ನು ನಿರೂಪಿಸಿದರು. ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಕಾರ್ಯದರ್ಶಿ ಗುರುಶಾಂತ್ ಜಡೆ ಹಿರೇಮಠ ಮತ್ತು ಕೋಶಾಧ್ಯಕ್ಷರಾದ ಶ್ರೀಮಂತ ಮದರಿ ಸಹಕರಿಸಿದರು.
ಎಲ್ಲಿಯ ಕೊರಳು, ಎಲ್ಲಿಯ ಗೆಜ್ಜೆ, ಎಲ್ಲಿಯ ಕೊರಳು, ಕೊರಳು ಅಂದ್ರೆ ಅಷ್ಟಮಂಕ. ಅವರು ಬಹಳ ರೂಪಕಗಳನ್ನ ಬಳಸಿ ಬರೀತಾರೆ. ನರೇಶ್ ನಾಯ್ಕರು ನೇರವಾಗಿ ಬರೀತಾರೆ. ಎಲ್ಲಿಯ ಕೊರಳು, ಎಲ್ಲಿಯ ಗೆಜ್ಜೆ, ಯಾವುದೀ ಹೆಜ್ಜೆ, ಯಾವ ಪಲ್ಲಂಗದ ಮೇಲೋ ಕೊರಳು, ಸುರತೆ ಸಂಪ್ರೀತೆಗೆ ಹೆಣ್ಣು, ಮೃದು ಕೊರಳ ಕರೆಯಲ್ಲಿ ಸಹಸ್ರ ಸಹಸ್ರ ನಾಗಸ್ವರ, ಯಾವ ಸ್ವರ ಕಚ್ಚಿತೋ. ನೋಡಿ, ನಾಗ ಹಾವು, ಕಾಮದ ಸಂಕೇತ, ಸ್ವರ ಧ್ವನಿ, ಅಷ್ಟವಂಕ. ಯಾವ ಸ್ವರ ಕಚ್ಚಿತೋ, ಯಾವುದು ನುಂಗಿತೋ, ಕಾದಿದೆ ನೆರಳು ಮೃದು ಮೈಯ ಬದಿಯಲ್ಲಿ. ಮುಂದೆ ಕಂಟಿನ್ಯೂ ಆಗ್ತದೆ. ಯಾಕೆ ಕವಿತೆಗಳನ್ನ ನಾನು ತುಲನೆ ಮಾಡಿದೆ ಅಂದ್ರೆ, ಒಬ್ಬ ಪರ ಪುರುಷ ಸ್ಥಾನದಲ್ಲಿರುವಂತಹ ನರೇಶ್ ನಾಯ್ಕರು ಕವಿತೆಯನ್ನು ಬರೆಯುವಂತಹ ರೀತಿಗೂ ಇರುವಂತಹ ಎರಡು ವ್ಯತ್ಯಾಸ. ಅವರು ರೂಪಣಾತ್ಮಕವಾಗಿ ಕವಿತೆಯನ್ನು ಬರೆದ್ರೆ, ನರೇಶ್ ನಾಯ್ಕರು ವಾಚ್ಯವಾಗಿ ಕವಿತೆಯನ್ನು ಬರೀತಾರೆ. ಆದರೆ ಎರಡೂ ಕೂಡ ಅಷ್ಟೇ ಸಮರ್ಥವಾಗಿ.
ಸಂಪಾದಕರ ಕಚೇರಿಗೆ ಆ ಕವಿತೆಯ ಸಹಿತ ಹೋಗ್ತೇನೆ. ಮುಂಚೆ ಬರೆದಂಥ ಯಾವ ಕವಿತೆಗಳು ಕೂಡ ಪ್ರಕಟವಾಗಿದ್ದಿರುವುದಿಲ್ಲ. ಆ ಕವಿತೆ ಅವರ ಎದುರಿಗಿಟ್ಟು ಒಂದು ನಿರೀಕ್ಷೆಯಲ್ಲಿರ್ತೇನೆ, ಪತ್ರಿಕೆಗೆ ಅವಕಾಶ ಸಿಗಬಹುದು ಅನ್ನುವ ಒಂದು ನಿರೀಕ್ಷೆಯಲ್ಲಿರ್ತೇನೆ. ಅವರು ಸುಮಾರು ಒಂದು 5 ನಿಮಿಷ ಒಳಗೆ ಆ ಕವಿತೆಯನ್ನು ಓದಿ ನನಗೆ ಹೇಳ್ತಾರೆ, ನೀವು ಈ ಕವಿತೆ ಸುಮಾರು ಒಂದು 10-15 ಬಾರಿ ಓದಿದರೆ ನಿಮಗೆ ಅರ್ಥ ಆಗ್ತದೆ, ನೀವು ಒಂದು 4-5 ದಿನ ಬಿಟ್ಟು ಬರ್ಬೋದು ಅಂತೇಳಿ. ಸುಮಾರು 10-15 ಅಲ್ಲ, 50 ಬಾರಿ ಕವಿತೆ ಓದಿ ಆಮೇಲೆ ಅವರಿಗೆ ಭೇಟಿ ಆಗ್ಲಿಕ್ಕೆ ಹೋಗ್ತೇನೆ. ಆ ಕವಿತೆ ಓದಿದರೆ ನನಗೆ ವಿಚಿತ್ರ ಆಗ್ತದೆ. ಆ ಕವಿತೆನೇ ಅಲ್ಲ ಅಂತ ನಾನು ಹೇಳ್ತೇನೆ, ಯಾಕಂದರೆ ಅಲ್ಲಿ ಯಾವ ಅಕ್ಷರಗಳು ಜೀವಂತವಾಗಿರುವುದಿಲ್ಲ. ಆಮೇಲೆ ಅವ್ರು ಹೇಳ್ತಾರೆ, ನೀವು ಬರೆದಂಥ ಕವಿತೆ ತುಂಬ ಚೆನ್ನಾಗಿದೆ, ಆದರೆ ತಲೆ ಇರುವಂಥ ಜಾಗದಲ್ಲಿ ಕಾಲನ್ನು ಹಚ್ಚಿದ್ರಿ, ಕಾಲಿರುವಂಥ ಜಾಗದಲ್ಲಿ ಕೈಯನ್ನು ಹಚ್ಚಿದ್ರಿ. ಒಬ್ಬ ಮನುಷ್ಯನಿಗೆ ಯಾವ ರೀತಿ ಆಕಾರ ಇರಬೇಕು, ಆ ಆಕಾರ ಕವಿತೆಯಲ್ಲಿಲ್ಲ. ಒಂದು ಮನುಷ್ಯನಿಗೆ ಯಾವ ರೀತಿ ಆಕಾರ ಕೊಡಬೇಕು, ಅದೇ ರೀತಿ ನೀವು ಕವಿತೆ ರಚನೆ ಮಾಡಬೇಕು. ಕವಿತೆ ರಚನೆ ಮಾಡಬೇಕು ಅಂದರೆ ನೀವು ಓದಬೇಕು. ಓದು ಇಲ್ಲದೆ ನಾವು ಏನು ಬರೀತಾ ಇರ್ತೇವೆ.
ಅಕಾಡೆಮಿ ಅಧ್ಯಕ್ಷ ಆದಾಗ ಅವರು ಒಂದು ಕೆಲವು ಪುಸ್ತಕ ಕಳಿಸಿದ್ರು ಅಕಾಡೆಮಿಗೆ. ಅವ್ರ ತಂದೆ ಅವರು ಬರೆದಂಥದ್ದು. ಸಾಧಾರಣ ಅದು 70 ವರ್ಷಕ್ಕಿಂತ 80 ವರ್ಷ ಹಳೆ ಪುಸ್ತಕ. ಅಲ್ಲಲ್ಲಿ ತುಂಡಾಗಿರೋದು, ಹರಿದಿರೋದು, ಹಳೆಗನ್ನಡ ಭಾಷೆ ಉಪಯೋಗ ಮಾಡಿರುವಂಥದ್ದು, ಕೊಂಕಣಿ ಭಾಷೆಯಲ್ಲಿ ಬರೆದಿರುವಂಥದ್ದು ಭಾಳಷ್ಟು. ಅದನ್ನು ಓದಬೇಕು ಹೇಳಿದರೆ ಅಸಾಧ್ಯದ ಮಾತು, ನನಗಂತೂ ಅಸಾಧ್ಯ ಅಂದರೆ ಬಹಳಷ್ಟು ಕವಿಗಳಿಗೂ ಅಸಾಧ್ಯ ಆಯಿತು. ನಮ್ಮಲ್ಲಿ ಯಾವುದೇ ಬುಕ್ಕು ಸರ್ಕಾರದಿಂದ ಪ್ರಕಟಣೆ ಆಗಬೇಕಾದ್ರೆ ಅದನ್ನು ನಾವು ಕೆಲವು ಸಾಹಿತಿಗಳಿಗೆ ಕಳಿಸ್ಕೊಡ್ತೇವೆ. ಅವರು ಅದನ್ನು ಓದಿ ಇದು ಪುಸ್ತಕಕ್ಕೆ ಪರಿವರ್ತನೆ ಮಾಡಬಹುದು ಅಂತ ಅವರೊಂದು ರಿಪೋರ್ಟ್ ಕೊಡ್ತಾರೆ. ಆ ರಿಪೋರ್ಟಲ್ಲಿ ನಾವು ನಮ್ಮ ಅಕಾಡೆಮಿಯಿಂದ ಅದು ಪ್ರಕಟಣೆಗೆ ಯೋಗ್ಯ ಇದೆ ಅಂತ ನಾವು ಆಯ್ದುಕೊಳ್ತೇವೆ. ಯಾವ ಕಾರಣಕ್ಕಾಗಿ ಯೋಗ್ಯ ಇದೆ ಅಂತ ಅವರೇ ಡಿಸೈಡ್ ಮಾಡಬೇಕು, ಅದನ್ನು ಕಳಿಸ್ಕೊಡ್ತಾರೆ. ಎಷ್ಟೋ ದಿವಸ ಆದ ನಂತರ ಕೂಡ ಅದು.
ಶಂಕೆ ಇತ್ತು ಅವರಿಗೆ. ಹೊರಗಡೆ ಬಂದರೂ ಕೂಡ ಯಾರೊಟ್ಟಿಗೂ ಮಾತನಾಡೋದಕ್ಕೆ ಒಂಥರ ಮೌನಿಯಾಗಿತ್ತು, ನಿರ್ಲಿಪ್ತ ಆಗಿರ್ತಿದ್ರು. ಅವರ ಡ್ಯೂಟಿ, ಅವರ ಸಾಹಿತ್ಯ, ಅವರ ಬರಹ ಬರೆಯುವುದು, ಇಷ್ಟಕ್ಕೇನೆ. ಎಲ್ಲರೂ ಸಿಕ್ಕಿದ್ರೆ ಹಾಯ್ ಬಾಯ್. ಇವತ್ತು ನೋಡ್ತಾ ಇದ್ದೀನಿ, ನಾನು ಅವರ ಬರಹದ ಆಚೆ ಮಾತಾಡ್ತಾ ಇದ್ದೀನಿ. ಇವತ್ತು ನೋಡ್ತಾ ಇದ್ದೀನಿ, ಒಂದು ಸಂಘಟನೆಯನ್ನ ಮುನ್ನಡೆಸಬಹುದಾಗಿರುವ ಎಲ್ಲ ಚಾಕಚಕ್ಯತೆಯನ್ನು ಕೂಡ ತಿಳ್ಕೊಂಡವರಷ್ಟರ ಮಟ್ಟಿಗೆ ಕೆಲಸ ಮಾಡ್ತಾ ಇದ್ದಾರೆ. ನನಗೆ ಗೊತ್ತಿಲ್ಲ, ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯಕಾರಿ ಸಮಿತಿಗೆ ಅವರನ್ನ ಪದಾಧಿಕಾರಿಗಳನ್ನಾಗಿ ಮಾಡಿಕೊಂಡ್ರು. ಆರಂಭದಲ್ಲಿ ನರೇಶ್ ಕೆಲಸಕ್ಕೆ ಬರೋದು ಅಷ್ಟೇ ಇರಬೇಕು ಅಂದ್ಕೊಂಡಿದ್ದೆ ನಾನು ಕೂಡ. ಆದ್ರೆ ಈಗ ಹಲವು ಕಾರ್ಯಕ್ರಮಗಳನ್ನ ನೋಡಿದ್ದೀನಿ, ಹಲವು ಎರಡು ಸಮ್ಮೇಳನಗಳನ್ನ ನೋಡಿದ್ದೀನಿ. ಬಹುತೇಕ ತಾನೊಬ್ಬ ಸಾಹಿತಿ ಎನ್ನುವುದನ್ನು, ಬರಹಗಾರ ಎನ್ನುವುದನ್ನು ಮರೆತು ಒಬ್ಬ ಕಾರ್ಯಕರ್ತನ ಹಾಗೆ, ಅದು ಬ್ಯಾನರ್ ಕಟ್ಟೋದಿರ್ಬೋದು, ಬಂಟಿಂಗ್ಸ್ ಕಟ್ಟೋದಿರ್ಬೋದು, ಎಲ್ಲಗಳನ್ನ ಮಾಡುವಂತಹ ಒಬ್ಬ ಸಂಘಟಕನಾಗಿ ಬೆಳೆದು ನಿಂತಿದ್ದಾರೆ. ನಾನು ಬಹಳ ಸಲ ಹೇಳ್ತೀನಿ, ಅವ್ರಿಗೆ ಗೊತ್ತದು, ಎಲ್ಲ ಬರಹಗಾರನೂ ಸಂಘಟಕನಾಗಿರೋದಿಲ್ಲ, ಎಲ್ಲ ಸಂಘಟಕನೂ ಬರಹಗಾರನಾಗಿರೋದಿಲ್ಲ. ಕೆಲವರಲ್ಲಿ ಮಾತ್ರ ಆ ನೈಪುಣ್ಯತೆ ಇರ್ತದೆ. ಮತ್ತೆ ನಾನು ಹಾಗಿರ್ಬೇಕು ಅನ್ನೋ ಬರಹಗಾರನಾದವ ಸಂಘಟನೆ ಮಾಡೋದಕ್ಕೂ ಸಿದ್ಧ ಇರಬೇಕು, ವೇದಿಕೆ ಹತ್ತೋದಕ್ಕೂ ಸಿದ್ಧ ಇರಬೇಕು, ಎದುರುಗಡೆ ಕೂತ್ಕೊಳ್ಳೋದಕ್ಕೂ ಸಿದ್ಧ.